ಅದು ಆಂಧ್ರದ ಗಡಿಗೆ ಹೊಂದಿಕೊಂಡಿರುವ ಗುಡಿಬಂಡೆ ತಾಲೂಕು. ಅದೇ ತಾಲೂಕಿನ ಮಂಡಿಕಲ್ ಹೋಬಳಿಯ ಆವುಲಬೆಟ್ಟದಲ್ಲಿ ನರಸಿಂಹಸ್ವಾಮಿ ದೇವಾಲಯವಿದೆ. ಆದರೆ ಆ ಬೆಟ್ಟ ಆ ನರಸಿಂಹಸ್ವಾಮಿ ದೇವಾಲಯದಿಂದ ಪ್ರಖ್ಯಾತಿಗೆ ಬಂದಿಲ್ಲ. ಬದಲಿಗೆ ಅಲ್ಲಿರುವ ಒಂದು ಸೆಲ್ಫಿ ಸ್ಪಾಟ್ನಿಂದ ಕುಖ್ಯಾತಿಗೆ ಬಂದಿದೆ. ಕಾರಣ, ಜೀವದ ಹಂಗು ತೊರೆದು ಯುವಕರು ಅಲ್ಲಿ ರೀಲ್ಸ್ ಮಾಡಲು ಆರಂಭಿಸಿದರು. ಇದರಿಂದ ಪೊಲೀಸ್ ಇಲಾಖೆಗೆ ತೀವ್ರ ತಲೆನೋವು ಶುರುವಾಯಿತು. ಹಾಗಾಗಿಯೇ ಈ ಯುವಕರ ಹುಚ್ಚಾಟಕ್ಕೆ ಕಡಿವಾಣ ಹಾಕೋಣ ಎಂದು ಸೆಲ್ಫಿ ಸ್ಪಾಟ್ಗೆ ಪ್ರವೇಶವನ್ನೇ ನಿಷೇಧ ಮಾಡಿದರು. ಆದರೂ ಯುವಕರ ಹುಚ್ಚಾಟಕ್ಕೆ ಕಡಿವಾಣ ಬೀಳಲಿಲ್ಲ. ಹಾಗಾಗಿ ಸೆಲ್ಫಿ ಸ್ಪಾಟ್ಗೆ ಹೋಗುವ ಮಾರ್ಗವನ್ನು ಮುಚ್ಚಿದರು. ಆದರೂ ಉಪಯೋಗವಾಗಲಿಲ್ಲ. ಕಳ್ಳ ಮಾರ್ಗದಲ್ಲಿ ಒಳ ಪ್ರವೇಶಿಸುವ ಯುವಕರು ಅಲ್ಲಿ ಮೈ ಜುಮ್ಮೆನಿಸೋ ರೀತಿಯ ಸಾಹಸಗಳನ್ನು ಮಾಡತೊಡಗಿದರು. ಅಷ್ಟೇ ಅಲ್ಲ, ಹಾಗೆ ಸಾಹಸ ಮಾಡಿದ ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಯಬಿಡತೊಡಗಿದರು. ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಗಳು ತೀವ್ರವಾಗಿ ನೆಟ್ಟಿಗರ ಆಕ್ರೋಶಕ್ಕೆ ಕಾರಣವಾಗತೊಡಗಿತು, ಇಂತಹ ಅಪಾಯಕಾರಿ ಜಾಗದಲ್ಲಿ ಸಾಹಸ ಮಾಡುತ್ತಿದ್ದರೂ ಪೊಲೀಸರು ಏನು ಮಾಡುತ್ತಿದ್ದಾರೆ ಎಂಬ ಪ್ರಶ್ನೆಗಳು ಆರಂಭವಾದವು. ಇದರಿಂದ ಪೊಲೀಸರ ತಲೆಬಿಸಿ ಮತ್ತಷ್ಟು ಹೆಚ್ಚಾಯಿತು. ಹಾಗಾಗಿ chickaballpur ಪೊಲೀಸರು ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿದರು. ಕೂಡಲೇ ಸೆಲ್ಫಿ ಸ್ಪಾಟ್ನಲ್ಲಿ ರೀಲ್ಸ್ ಮಾಡಿದ ಯುವಕರ ವಿಳಾಸ ಜಾಲಾಡಿರುವ ಪೊಲೀಸರು ರೀಲ್ಸ್ ಮಾಡಿದ ಯುವಕನ ಹೆಡೆಮುರಿ ಕಟ್ಟಿದ್ದಾರೆ. ಪೊಲೀಸರ ಅತಿಥಿಯಾಗುವವರೆಗೂ ಸೋಷಿಯಲ್ ಮೀಡಿಯಾದಲ್ಲಿ ಹೀರೋ ಆಗಿದ್ದ ಯುವಕ ಖಾಕಿ ಕೈ ಬೀಳುತ್ತಿದ್ದಂತೆ ಮೆತ್ತಗಾಗಿದ್ದಾನೆ. ಕೂಡಲೇ ತಾನು ಮಾಡಿದ ತಪ್ಪು ಅರಿವಾಗಿ ಹಾಗೆ ಯಾರೂ ಮಾಡದಂತೆ ಸಂದೇಶ ರವಾನಿಸಿದ್ದಾನೆ. ಇದರಿಂದ chickaballpur ಪೊಲೀಸರ ಈ ಕಾರ್ಯಕ್ಕೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ.
ನಾ ಇತ್ತೀಚೆಗೆ chickaballpur ಜಿಲ್ಲೆಯ ಆವಲಬೆಟ್ಟದಲ್ಲಿ ಒಂದು ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡಿದ್ದೆ. ಅದು ಪ್ಲೇಸ್ ಭಾಳ ಡೇಂಜರ್ ಐತಿ, ಅಂಥಲ್ಲೆಲ್ಲ ರೀಲ್ಸ್ ಮಾಡಬಾರ್ದು. ಆ್ಯಕ್ಚುಲಿ ಕೆಳಗೆ ಭಾಳ ಡೀಪ್ ಇರೋದ್ರಿಂದ ಏನರ ಬಿದ್ದರೆ ಹೆಚ್ಚು ಕಮ್ಮಿ ಆಗುವಂಥ ಚಾನ್ಸಸ್ ಇರ್ತವೆ. ಅದ್ರ ಸಲುವಾಗಿ ಒಬ್ರು ಮಾಡ್ಯಾರ ಅಂಥೇಳಿ ಯಾರೂ ಆ ರೀತಿ ಮಾಡಕ್ಕೆ ಹೋಗ್ಬೇಡ್ರಿ. ಅದು ಈಗ ನಾ ಮಾಡಿದ್ದು ತಪ್ಪಂತ ನನಗೀಗ ಅರಿವಾಗೈತಿ. ಅದ್ರ ಸಲುವಾಗಿ ನಾ ಈಗ ಎಲ್ಲರಿಗೆ ವಿನಂತಿ ಮಾಡ್ಕೊಳ್ಳೋ ಸಲುವಾಗಿ ವಿಡಿಯೋ ಮಾಡತ್ತೀನಿ. ಅಂಥ ಜಾಗಕ್ಕೆ ಯಾರು ಹೋಗಿ ಹೋಗಿ ಸುಮ್ಮ ಹಾಗೆ ನೋಡೋದು ಬರೋದು ಅಷ್ಟೇ ಮಾಡಿರಿ. ಅಲ್ಲಿ ಏನೂ ಹೆಚ್ಚು ಕಮ್ಮಿ ಮಾಡಲಾರ್ದೆ ನಿಮ್ಮ ಜೀವ ಕಾಯ್ಕೊಂಡು ಸ್ವಲ್ಪ ಸ ಮನ್ಯಾಗನವ್ರಿಗೆ ಸ್ವಲ್ಪ ಮನ್ಯಾನವ್ರು ನಿಮ್ಮ ಮ್ಯಾಗ ಇಟ್ಟಿರೋ ನಂಬಿಕೆನ ಉಳಿಸ್ಕೊಂಡು ಚೆನ್ನಾಗಿ ಚೆನ್ನಾಗಿ ಹೋಗಿ ವಾಪಸ್ ಚೆನ್ನಾಗಿ ಬರ್ರಿ ಅಂತೇಳಿ ಕೇಳ್ಕೊತೀನಿ.
ಅಲ್ಲದೆ ಮತ್ತೆ ಯಾರೂ ಅಲ್ಲಿ ರೀಲ್ಸ್ ಮಾಡದಂತೆ ಕ್ರಮ ವಹಿಸುವುದನ್ನು ಮುಂದುವರಿಸಬೇಕೆಂದು ಪೊಲೀಸರಿಗೆ ಶಹಬ್ಬಾಸಗಿರಿ ನೀಡುತ್ತಿದ್ದಾರೆ. ಒಟ್ಟಿನಲ್ಲಿ ಆವಲಬೆಟ್ಟದಲ್ಲಿ ರೀಲ್ಸ್ ಮಾಡಿದ ಯುವಕನಿಗೆ ಪೊಲೀಸರು ವಾಸ್ತವತೆ ಅರ್ಥ ಮಾಡಿಸಿದ್ದು, ಇದೇ ರೀತಿಯಲ್ಲಿ ಅಲ್ಲಿ ಯಾರೂ ಮತ್ತೆ ರೀಲ್ಸ್ ಮಾಡದಂತೆ ಕ್ರಮ ವಹಿಸಲಿ ಎಂದು ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ. Nandakumar, C T V news, Chikkaballapur.